ಪ್ರೀತಿಯ ಕನ್ನಡ ಬಂಧುಗಳೇ, ಕನ್ನಡ ರತ್ನ ಭಂಡಾರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಪ್ರಬಂಧಗಳಿಂದ ಸಾಮಾಜಿಕ ಚಳವಳಿಯನ್ನೇ ಮಾಡಿದವರು, ಕೃತಿಗಳ ಮೂಲಕ ಗೊರೂರು ಅನ್ನುವ ಊರನ್ನ ಅಜರಾಮರ ಮಾಡಿದವರು, ಕರ್ನಾಟಕ ಏಕೀಕರಣದಲ್ಲಿ ಭಾಗವಹಿಸಿದ್ರು, ಗ್ರಾಮೀಣ ಜೀವನದ ಮಹತ್ವ, ಸರಳ ಜೀವನದ ತತ್ವ ಸಾರಿದ ಗಾಂಧಿವಾದಿ. ಇವರ ಮಾತು ಪ್ರಖರ. ಹೌದು, ಗೊರೂರು ರಾಮಸ್ವಾಮಿ ಅಯ್ಯಂಗಾರ್. ನಮ್ಮ ಧ್ವನಿ ಮುದ್ರಣ ಭಂಡಾರದಿಂದ ಆರಿಸಿದ ಗೊರೂರರ ಧ್ವನಿ.
ಕಲೆಯಲ್ಲಿ ಬರೀ ವಾಸ್ತವಿಕತೆಯನ್ನೇ ಚಿತ್ರಣ ಮಾಡಿದ್ರೆ ಅದು ಬರೀ ಒಂದು ಫೋಟೋಗ್ರಾಫು ಅಥವಾ ರಿಪೋರ್ಟ್ ಈ ತರಹ ಆಗ್ತದೆಯೇ ಹೊರತು ಅದು ನಿಜವಾದ ಕಲಾದೃಷ್ಟಿಯಿಂದ ಚಿತ್ರಿತವಾಗಬೇಕಾದಂತಹ ವಸ್ತು ಆಗೋದಿಲ್ಲ.
ಸರಿ.
ಅದೊಂದು ವರದಿ ಆಗ್ಬಿಡಬಹುದು. ಆದ್ರಿಂದ ನಿಜವಾದ ಕಲೆಗಾರ ಏನ್ ಮಾಡ್ತಾನೆ ಅಂತ ಅಂದ್ರೆ, ವಾಸ್ತವ ಜೀವನದಲ್ಲಿ ಏನಿದೆಯೋ ಅದನ್ನು ಆರಿಸಿಕೊಂಡು ಕಲಾದೃಷ್ಟಿಯಿಂದ ಯಾವುದು ನಮಗೆ ಸಮಾಧಾನವನ್ನ ಕೊಡ್ತದೋ ಆ ರೀತಿಯಾಗಿ ಆ ಕಲಾದೃಷ್ಟಿಯಿಂದ ಸ್ವಲ್ಪ ಬದಲಾವಣೆಗಳನ್ನ ಮಾಡಬೇಕಾಗ್ತದೆ. ನನ್ನ ಪಾತ್ರಗಳಲ್ಲೆಲ್ಲ ಮುಕ್ಕಾಲು ಪಾಲು ನಿಜವಾದಂತಹ ಪಾತ್ರಗಳು, ಕೊನೆಯೊಳಗೆ ಕಲಾದೃಷ್ಟಿ ಇಟ್ಕೊಂಡು ಅದಕ್ಕೆ ಯಾವ ಒಂದು ಮುಕ್ತಾಯವನ್ನು ಕೊಡಬೇಕೋ ಆ ರೀತಿಯಾದಂತಹ ಮುಕ್ತಾಯವನ್ನ ನಾನು ಕೊಟ್ಟಿದ್ದೆ. ನನ್ನ ಪಾತ್ರಗಳೆಲ್ಲವೂ ಕೂಡ ಜೀವನದಿಂದ ಆರಿಸಿಕೊಂಡದ್ದೇ ಹೊರತು ಊಹನಾಯಿಂದ ಮಾಡಿದ್ದಲ್ಲ.
ಮಾಡಿದ್ದಲ್ಲ.
ಯಾವುದು ಅಂದ್ರೆ ಪ್ರೇರಣೆ ಬರೀಬೇಕು ಎಂಬ ಆಸೆ. ಯಾರು ಅಂದ್ರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರೇ ನನ್ನ ಸಾಹಿತ್ಯ ರಚನೆಗೆ ಕಾರಣ. ಹೇಗೆ ಅಂದ್ರೆ, ಅವರ ಮೊದಲನೇ ಪುಸ್ತಕವು ಬಂದಾಗೆ ನಾನು ಆ ಪುಸ್ತಕ ನೋಡಿರ್ಲಿಲ್ಲ. ನನ್ನ ತಮ್ಮನು ಒಬ್ಬನು ಇದ್ದ, ಕೃಷ್ಣಯ್ಯಂಗಾರ್ ಅಂತ. ಅವನು ಒಂದು ಪುಸ್ತಕ ತಂದ, ಕೆಲವು ಸಣ್ಣ ಕಥೆಗಳು ಎಂಬುದನ್ನ ತಂದ.
ಸರಿ.
ಇದರಿಂದ ಏನಾಯ್ತು ಅಂದ್ರೆ ನನಗೆ ಆ ಪುಸ್ತಕದ ಕಡೆಗೆ ಒಂದು ಪ್ರವೇಶ ಉಂಟಾಯ್ತು. ಇದೇ ನೀವು ತಂದಿದ್ದನ್ನು ಇಟ್ಟಿದ್ದಾನೆ ಅಂತ ಹೇಳಿ. ಆಮೇಲೆ ಅದನ್ನು ಓದಿದೆ. ಮೊದಲು ಇವರು ಮಾಸ್ತಿಯವರು ಎಂಬುವರು ಅಲ್ಲ, ಶ್ರೀನಿವಾಸ ಅಂತ ಯಾರೋ ಒಬ್ರು ಅನಾಮಧೇಯದಿಂದ ಬರೆದಿದ್ದಾರೆ ಅನ್ನೋರ್ ಪೈಕಿ ನಾನು ಒಬ್ಬ. ಹಾಗೆ ತಿಳ್ಕೊಂಡಿದ್ದ ಒಂದು ಪೈಕಿ ಆ ಕಥೆಗಳನ್ನು ನಾನು ತುಂಬಾ ಪ್ರೇರಿತನಾದೆ. ಸಮಕಾಲೀನರಾದ ಪೂತಿ ನರಸಿಂಹಾಚಾರ್ಯರ ಪ್ರೋತ್ಸಾಹದಿಂದ ಹಿರಿಯರಾದವ್ರ ಪೈಕಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರು ಮತ್ತು BM ಶ್ರೀಕಂಠಯ್ಯನವರು ಇವರಿಬ್ಬರು ನನಗೆ ತುಂಬಾ ಪ್ರೋತ್ಸಾಹವನ್ನ ಕೊಟ್ಟಂತವ್ರು. ಸಮಕಾಲೀನರ ಪೈಕಿ ಬೇಂದ್ರೆಯವರು ಮತ್ತು ಶ್ರೀಮಾನ್ ಪೂತಿ ನರಸಿಂಹಾಚಾರ್ಯರು. ನರಸಿಂಹಾಚಾರ್ಯರು ನಮಗೆ ತುಂಬಾ ಆತ್ಮೀಯರು. ಪಾಶ್ಚಾತ್ಯ ಪುಸ್ತಕಗಳು ನನ್ನ ಮೇಲೆ ಪ್ರಭಾವ ಬೀರಲಿಲ್ಲ. ನಾನು ಅತ್ಯಂತ ಹೆಚ್ಚಾಗಿ ಪಾಶ್ಚಾತ್ಯ ಪುಸ್ತಕ ಓದ್ತಾ ಇರ್ಲಿಲ್ಲ, ಓದ್ಲಿಲ್ಲ. ನನ್ನ ಮೇಲೆ ಆಗ ಪ್ರಭಾವ ಬೀರಿದಂತಹದ್ದು ಅಂದ್ರೆ ನಮ್ಮ ರಾಮಾಯಣ ಭಾರತಗಳು ಇಂಥವುಗಳು ಮತ್ತು ಕಾಳಿದಾಸಂದು ಸ್ವಲ್ಪ ಕೃತಿಗಳು, ಇದು ಪ್ರಭಾವ ಬೀರುತ್ತೆ ಹೊರತು ನಾನು ಹೆಚ್ಚಾಗಿ ಪಾಶ್ಚಾತ್ಯ ಪುಸ್ತಕಗಳನ್ನ ಓದೋನಲ್ಲ. ಕನ್ನಡ ಕಾವ್ಯಗಳು ನನ್ನ ಮೇಲೆ ತುಂಬಾ ಪ್ರಭಾವವನ್ನ ಬೀರಿದ್ವು. ಈ ಗ್ರಾಮ ಜೀವನದ ಚಿತ್ರೀಕರಣವನ್ನ ಮಾಡೋದ್ರಲ್ಲಿ ನನಗೆ ಇರುವ ಅನುಭವ, ಆ ಜನತೆಯ ಜೀವನವನ್ನು ನಾನು ಚೆನ್ನಾಗಿ ತಿಳಿದುಕೊಂಡಿರೋ ಅಷ್ಟು ಇತರ ಜನತೆಯ ಜೀವನವನ್ನು ನಾನು ತಿಳಿದುಕೊಂಡು ಇಲ್ಲದೇ ಇರೋದೇ ಕಾರಣವೇ ಹೊರತು ಮತ್ಯಾವುದು ಅಲ್ಲ. ಈ ತರಹ ಬಾಳ್ವೆಯೇ ನಮಗೆ ಆದರ್ಶ ಅನ್ನೋ ನಂಬಿಕೆ ನನಗೆ ಉಂಟಾದ್ರಿಂದ ನಾನು ಪೂರ್ಣ ತೃಪ್ತಿಯಿಂದಲೂ ಮತ್ತು ಸಂತೋಷದಿಂದಲೂ ಅವುಗಳ ಆ ಚಿತ್ರಣವನ್ನು ಕೊಟ್ಟಿದ್ದೇನೆ.
ಈ ದಿನ ನಮ್ಮ ಧ್ವನಿ ಮುದ್ರಣ ಭಂಡಾರದಿಂದ ಆರಿಸಿದ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಮಾತುಗಳನ್ನು ಕೇಳಿದಿರಿ. ಕಾರ್ಯಕ್ರಮದ
ಸರ್ವೋದಯವಾಗಲಿ ಸರ್ವರಲಿ.